Guys, ಎಲ್ಲರಿಗೂ welcome back to my day forty five out of hundred day vlogging challenge. Guys, ಎಲ್ಲರಿಗೂ welcome back to my day forty five out of hundred day vlogging challenge. Guys, ಇವತ್ತಿನ ವ್ಲಾಗಲ್ಲಿ ನಾನು scating ಶೂಸ್ ಹಾಕೊಂಡು ಟ್ರೈ ಮಾಡ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಟೈಮ್ ಅಂದರೆ ಇದು ನನ್ನ ಫಸ್ಟ್ ಡೇ scating ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಒಂದು ಚಿಕ್ಕದಿರೋ ಎರಡು ವೀಲ್ಸ್ ಇರೋ scating ಟ್ರೈ ಮಾಡಿದೆ, ಅದೇ ಚಿಕ್ಕ ಮಕ್ಳಿಗೆ ಟಾಯ್ ಥರ ಇತ್ತು. ಸೊ ಅದು ಉಚ್ಬಿಟ್ಟು ನನ್ನ ವೇಟಿಗೆ, ನನ್ನ ಓವರ್ ಬಾಡಿ ವೇಟಿಗೆ ಅದೇನೋ ಸ್ವಲ್ಪ ನಾನು ಜೋ ಜೋರಾಗಿ ಓಡಿದ್ಮೇಲೆ ಗೊತ್ತಿಲ್ಲ, ಬಟ್ ಅದು ಮುರಿದೋಯ್ತು. ಬಟ್ ಇವತ್ತಿನ ನಾನು ಸ್ಟ್ರಾಂಗೆಸ್ಟ್ scating ಆಡೋಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಆ scating ನ ಹಾಕೊಂಡು ಹೋಗೋಣ ಒಂದು ಲೊಕೇಶನಲ್ಲಿ, ಅಲ್ಲೇ scating ಪ್ರಾಕ್ಟೀಸ್ ಮಾಡಬೇಕು. ಸೊ ಡೈಲಿ ಬರೋ ಲೊಕೇಶನಲ್ಲಿ ನಾನು ಇವಾಗ scating ಪ್ರಾಕ್ಟೀಸ್ ಮಾಡೋಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ I think so ಯಾರು I think so on the way ಜನರಿದ್ದಾರೆ ಆ್ಯಂಡ್ ಹಿಂದೆ ಮುಂದೆ ಎಲ್ಲ ಕಡೆ ಜನರಿದ್ದಾರೆ, ವಾಕಿಂಗ್ ಮಾಡ್ತಿದ್ದಾರೆ. ಸೊ ನಾನು ಒಂದು ಲೊಕೇಶನಲ್ಲಿ ಹೋಗಿ ವೀಡಿಯೋ ಸ್ಟ್ಯಾಂಡ್ ಇಟ್ಬಿಟ್ಟು scating ನ ಪ್ರಾಕ್ಟೀಸ್ ಮಾಡಬೇಕು. ಇದು ನನ್ನ day one of practicing skating. ಪರ್ಫೆಕ್ಟಾಗಿ ಬರಲ್ಲ, but I try it guys. ಹೆಂಗೆ scating ಆಡ್ತೀನಿ, ಬೀಳ್ತೀನಿ ಅಂತ ನೋಡೋಣ. Let's go guys. So basically ಇವತ್ತು ಸಂಡೇ ಆ್ಯಂಡ್ ನಾನು ಈ ವ್ಲಾಗ್ನ ಈವ್ನಿಂಗ್ ಸಿಕ್ಸ್ ಸಿಕ್ಸ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಕತ್ಲಾಗಿ ಬಂದಿದೆ ಲೊಕೇಶನು. ಫಟಾಫಟ್ ಲೊಕೇಶನ್ಗೆ ಹೋಗಿ ನಮ್ಮ ವೀಡಿಯೋ ಶೂಟಿಂಗ್ ಸ್ಟ್ಯಾಂಡ್ ಇಟ್ಬಿಟ್ಟು scating ವೀಲ್ಸ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡೋಣ ಬನ್ನಿ, let's go. So guys, finally ಲೊಕೇಶನ್ಗೆ reach ಆಗಿದ್ದೀವಿ ಆ್ಯಂಡ್ ನಾನಿವತ್ತು scating ಆಡೋಕೆ ಹೋಗ್ತಾಯಿದ್ದೀನಿ ಈ ಒಂದು ಲೊಕೇಶನಲ್ಲಿ. ಆ್ಯಂಡ್ ವಿಡಿಯೋ ವಿಡಿಯೋ ಶೂಟಿಂಗ್ ಸ್ಟ್ಯಾಂಡ್ ಟ್ರೈಪೋಡ್ನ ಇಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ನಮ್ಮ scating ಇಲ್ಲಿದೆ, check it off. And helmet ಇದೆ, ಮತ್ತು ಇಲ್ಲಿ ಹ್ಯಾಂಡ್ಗೆ ಹಾಕೊಂಡು ಸ್ಟ್ರೈಪ್ಸ್ ಇದೆ. ಸೊ ಬನ್ನಿ ಇವಾಗ scating ಪ್ರಾಕ್ಟೀಸ್ ಮಾಡೋಣ. Day one. So first day ನಾನು ಫೇಲ್ ಆಗ್ತೀನಿ ಅಂದ್ಕೊತೀನಿ, ಬಟ್ don't guys, ಬನ್ನಿ. ಸೊ ಮೇನ್ ಥಿಂಗ್, ನಾನು ವೀಡಿಯೋ ನೈಟ್ ಟೈಮ್ ಸ್ಟಾರ್ಟ್ ಮಾಡಬಾರ್ದಿತ್ತು, ಬಟ್ ಡೇ ಟೈಮಿಗೆ ಮಾಡಬೇಕಿತ್ತು. ಬಟ್ ಇವಾಗ ಈವ್ನಿಂಗ್ ಬಂದಿದ್ದೀನಿ, ಹೇಗಾದರೂ vlog ಮಾಡಲೇಬೇಕು ಅಟ್ ಎನಿ ಕಾಸ್ಟ್. ಸೊ ನಾನು vlog ಮಾಡ್ತಾಯಿದ್ದೀನಿ. ಸೊ ಬನ್ನಿ scating ನ scating ಶೂಸ್ ಹಾಕೊಂಡು ಟ್ರೈ ಮಾಡೋಣ. ಸೊ ಗೈಸ್, ಎಲ್ಲಕ್ಕಿಂತ ಫಸ್ಟ್ಲಿ ನಾನು ಸ್ಲಿಪ್ಪರ್ನ ರಿಮೂವ್ ಮಾಡಿದ್ದೀನಿ ಆ್ಯಂಡ್ ಇವಾಗ ಫಟಾಫಟ್ ಹೆಲ್ಮೆಟ್ ಹಾಕೊಂಡ್ಬಿಡ್ತೀನಿ. ಬನ್ನಿ, let's go guys. So finally helmet fit ಆಗಿದೆ. ಆ್ಯಂಡ್ ನೆಕ್ಸ್ಟ್ ಇವಾಗ ಹ್ಯಾಂಡ್ ಗ್ಲೌಸ್ ಲಾಸ್ಟ್ ಹಾಕೊತೀನಿ, scating ಹಾಕೊಂಡ್ಬಿಡ್ತೀನಿ. ಬೇಸಿಕಲಿ scating ಹಾಕೊಬೇಕಂದ್ರೆ ಫುಲ್ಲು ಶೂಗೆಲ್ಲ ಫಿಟ್ ಆಗಿರಬೇಕು. ನನ್ನ ಲೆಗ್ ಕರೆಕ್ಟಾಗಿದೆ ಗೈಸು. scating ಫಿಕ್ಸ್ ಆಗಿದೆ ಕಾಲಲ್ಲಿ ಆ್ಯಂಡ್ ಫಿಟ್ ಮಾಡ್ಕೊಂಡಿದ್ದೀನಿ. ಸೊ ಎರಡನೇ scating ಶೂಸ್ನ ಹಾಕ್ಕೊತಿದ್ದೀನಿ. But I think so it's not going to be easy. Skating ಮಾಡೋದೆಲ್ಲ ಅಷ್ಟೊಂದು ಈಸಿ ಇಲ್ಲ. ಸೊ ಸೆಕೆಂಡ್ scating ಶೂ ಹಾಕ್ಕೊಂಡಿದ್ದೀನಿ.
Guys, evening time video ಮಾಡ್ತಿದ್ದೀನಲ್ಲ, so ಸೊಳ್ಳೆ ತುಂಬ ಜಾಸ್ತಿ ಇದೆ. ಸೊ ಇವಾಗ ನಾನು ಎದ್ದು ನಿಂತ್ಕೊಬೇಕು ಆ್ಯಂಡ್ ಬ್ಯಾಲೆನ್ಸ್ ಮಾಡಬೇಕು ಗೈಸ್. ಗೈಸ್ ನಿಜವಾಗ್ಲೂ ಬೀಳೋ ಥರ ಫೀಲ್ ಆಗ್ತಿದೆ ನೋಡಿ, ಬೀಳೋ ಥರ ಫೀಲ್, ನಿಂತ್ಕೊಂಡಿದ್ದೀನಿ ಬಟ್ ಬೀಳೋ ಥರ ಫೀಲ್ ಆಗ್ತಿದೆ. ಫಸ್ಟ್ಲಿ ನಾನು ಒಂದು ಮೂಮೆಂಟ್ ಈ ಥರ ಕಲಿತಾ ಇದ್ದೀನಿ ಜಸ್ಟ್. ಇನ್ನು ಎದ್ದು ನಿಂತ್ಕೊಳೋ ಕಾನ್ಫಿಡೆಂಟ್ ಇಲ್ಲ, ಜಸ್ಟ್ ಒಂದು ಕಟ್ಟೆ ಹಿಡ್ಕೊಂಡು ಮಾಡೋಣ ಗೈಸ್, ಬನ್ನಿ. ಗೈಸ್ ನಾರ್ಮಲಿ ವಾಕ್ ಮಾಡಿದ್ವಿ, ಈ ಥರ ಈ ಥರ ಮಾಡ್ತಾಯಿದ್ವಿ, ಜಸ್ಟ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ವೀಡಿಯೋದಲ್ಲಿ ನೋಡೋ ಥರ ಕಾನ್ಫಿಡೆಂಟ್ ಒಂದೇ ಡೇಯಲ್ಲಿ ಬರೋಲ್ಲ, ಆ್ಯಂಡ್ ಒನ್ ಡೇದಲ್ಲೇ ನಾವು ಡೈರೆಕ್ಟ್ಲಿ ಕಾನ್ಫಿಡೆಂಟಾಗಿ ಹೋಗೋಕ್ಕಾಗಲ್ಲ. ಆ್ಯಂಡ್ ಒಂದಿಷ್ಟು ಜನ ಒಂದು ಒಂದೊಂದು ಕಡೆ ಹಿಡ್ಕೊಂಡು ಈ ಥರ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಆವಾಗೇ ನಾವು ಡೇ ಬೈ ಡೇ ನಾವು ಈ ಥರ ಪರ್ಫೆಕ್ಟಾಗಿ scating ಹೊಡಿತೀವಿ. ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡು ಕಲ್ತ್ಕೊಂಡು ಮುಂದೆ ಹೋಗಿ ಹೋಗಿ scating ನ ಕರೆಕ್ಟಾಗಿ ಕಲಿತೀವಿ. ಸೊ ಇವಾಗ ನಾನು ಆ ಫೋನ್ ಹತ್ರ ಬ ಬರೋಕ್ಕೆ ಟ್ರೈ ಮಾಡ್ತೀನಿ. Let's go. Yes guys, finally ತುಂಬ ಕಷ್ಟಪಟ್ಟು scating ಶೂ ಅಲ್ಲಿ ನಿಂತ್ಕೊಂಡಿದ್ದೀನಿ, ಬಟ್ ರೋಡಲ್ಲಿ ಹೊಡ್ಯಕ್ಕೆ ಬರ್ತಾಯಿಲ್ಲ. ಫಾರ್ the first day ಅದ ಫಸ್ಟ್ ಡೇ ಅಲ್ಲ, ಸೊ ನೈಟ್ ಟೈಮಲ್ಲಿ ಬಂದಿದ್ದೀನಿ, ಹೊಡ್ಯಕ್ಕೆ ಬರ್ತಿಲ್ಲ, ಜಸ್ಟ್ ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದು ಬ್ರೇಕ್ ಹೆಂಗಂದರೆ ಈ ಈ ಥರ ಕಾಲಿಡ್ಬೇಕು ಗೈಸ್, ಈ ಥರ ಕ್ರಾಸ್ ಕಾಲಿಟ್ಟರೆ ನಾವು ಬ್ಯಾಲೆನ್ಸ್ ಆಗ್ತೀವಿ ಅಷ್ಟೇ. So guys check it off ಯಾವ ಥರ ಬ್ಯಾಲೆನ್ಸ್ ಆಗಿದೆ ಅಂತ. ಈ ಥರ ಕ್ರಾಸಾಗಿ ಬ್ಯಾಲೆನ್ಸ್ ಮಾಡಬೇಕು, ಅಷ್ಟೇ ಮಿಸ್ ಬೀಳೋ ಥರ ಫೀಲ್ ಬರ್ತಾಯಿದೆ. ಆ್ಯಕ್ಚುಲಿ ಗೈಸ್ ಸ್ಕೇಟಿಂಗಿಂದ ವಾಕ್ ಮಾಡೋದು ಗ್ರಾಸಲ್ಲಿ. ಇವಾಗ ಈ ಗ್ರಾಸ್ ಇದೆಯಲ್ಲ, ಇಲ್ಲಿ ಗ್ರಾಸ್ ಇದೆ. ಸೊ ಈ ಗ್ರಾಸಿಂದ ನಾನು ಬ್ಯಾಲೆನ್ಸ್ ಮಾಡ್ಕೊಂಬಂದೆ. ಸೊ ಹೀಗೆ ನಾನು ವಾಪಸ್ ಹೋಗಬೇಕು ಗ್ರಾಸ್ ಹಿಡ್ಕೊಂಡು, because balance ಆಗ್ತಾಯಿಲ್ಲ. ಇದು ಫಸ್ಟ್ ಡೇ ಅಲ್ವಾ, so daily day by day ಮಾಡಿದ್ರೆ ನಂಗೆ ಬ್ಯಾಲೆನ್ಸ್ ಆಗುತ್ತೆ, ರೋಡಲ್ಲಿ ಸ್ಕೇಟ್ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ಗೈಸ್ ಬೇಸಿಕಲಿ ನನ್ನ ಸ್ಕೇಟ್ ಅಷ್ಟೊಂದು ಫಿಟ್ ಆಗಿಲ್ಲ, ಅಂದರೆ ಟೈಟ್ ಆಗಿಲ್ಲ ಗೈಸ್. ಎಲ್ಲ ಗ್ರಿಪ್ ಎಲ್ಲ ಇರುತ್ತಲ್ಲ, ಅದು ಟೈಟಾಗಿರಬೇಕು, ಟೈಟಾಗಿಲ್ಲ. ಸೊ ಎಲ್ಲಿ ಬೀಳ್ತೀವಿ ಅಂತ ಕಾನ್ scating ಮೇಲೆ ಭರೋಸೆ ಇಲ್ಲ, because ಇಲ್ಲೆಲ್ಲ ಸ್ವಲ್ಪ ಇದು ಓಪನ್ ಆಗಿಬಿಟ್ಟಿದೆ. ಸೊ ಗೈಸ್ ಬೇಸಿಕಲಿ ಇವತ್ತು ನಮ್ಮ ಸ್ಕೇಟಿಂಗಿನ ಫಸ್ಟ್ ಡೇ. ಸೊ ಈ scating ನಾನು ಸ್ವಲ್ಪ ಸೀರಿಯಸ್ ಆಗಿ ಸ್ವಂತ, ನಾನು ಯಾರು ನನ್ನ ಜೊತೆ ಯಾರಿಲ್ಲ ಗೈಸ್. ಆ್ಯಕ್ಚುಲಿ ನಾನು ಸಿಂಗಲಾಗಿ ಈ ಏರಿಯಾಗೆ ಬಂದು ವೀಡಿಯೋ ರೆಕಾರ್ಡ್ ಮಾಡಿದೆ. ಸ್ವಲ್ಪ ಅಂದರೆ ವೀಡಿಯೋ ರೆಕಾರ್ಡ್ ತುಂಬ ಮಾಡಿಲ್ಲ, because night ಆಗಿದೆ, ಕ್ವಾಲಿಟಿ ಚೆನ್ನಾಗಿ ಬರೋಲ್ಲ. ಆ್ಯಂಡ್ ಈ ಒಂದು ಲೊಕೇಶನಲ್ಲಿ ನಾನು scating ಇಟ್ಕೊಂಡು ಸ್ವಲ್ಪ ಹಂಗೆ ಅಂದರೆ ಹುಲ್ಲಲ್ಲಿ, ಅಂದರೆ ಹುಲ್ಲಿರುತ್ತಲ್ಲ, ಸೊ ಗ್ರಾಸ್, ಈ ಥರ ಗ್ರಾಸ್ ಇದೆಯಲ್ಲ, ಸೊ ಈ ಥರ ಗ್ರಾಸಲ್ಲಿ ನಾವು ಲೆಗ್ ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋಕ್ಕೂ ನಡೆಯೋದು, ವಾಕ್ ಮಾಡೋದು ಸ್ಕೇಟಿಂಗಿಂದ. ಸೊ ಅದನ್ನು ನಾನು ಪ್ರಾಕ್ಟೀಸ್ ಮಾಡಿದೆ ಒಂದು ಸ್ವಲ್ಪ. ಆ್ಯಂಡ್ ಅದು ಬಿಟ್ಟರೆ ನೆಕ್ಸ್ಟ್ ವ್ಲಾಗಲ್ಲಿ ಡೇ ಟು ಬರುತ್ತೆ scating, ಅದನ್ನು ಟ್ರೈ ಮಾಡ್ತೀನಿ ಡೇ ಟು ಹಾಕಲಿಕ್ಕೆ. ಆ್ಯಂಡ್ ಇಲ್ಲಾಂದರೆ ಸಪ್ರೇಟಾಗಿ ಕೋಚಿಂಗ್ ಕಲಿಬೇಕು ಗೈಸ್. ಗೈಸು ನೀವು ನಂಬ್ತೀರಾ ಟೈಮ್ ಎಷ್ಟು ಅಂತ? ಇವಾಗ just time six eighteen P M. So ಆರು ಗಂಟೆ ಹದಿನೆಂಟು ನಿಮಿಷಕ್ಕೆ ಆಲ್ಮೋಸ್ಟ್ ಎಲ್ಲ ಡಾರ್ಕ್ ಆಗಿದೆ area full. Check it off guys. But right now street lamp on ಆಗಿದೆ. ಸ್ವಲ್ಪ ಹೊತ್ತು ಒಂದು ಎರಡು ಸೆಕೆಂಡ್ ಮುಂಚೆ ಆಫ್ ಇತ್ತು ಗೈಸ್. ಗೈಸು ಈ ಒಂದು ಲಾಸ್ಟ್ ಮೂಮೆಂಟ್ ಅನ್ಕೊತೀನಿ, ಇಲ್ಲೇ ನಾನು vlog ಪ್ರಾಪರಾಗಿ ಮಾಡ್ಬೋದು, because ಅಲ್ಲಿ ಮುಂದೆ ಸ್ಟ್ರೀಟ್ ಲೈಟ್ ಆನ್ ಇಲ್ಲ, ಸೊ ಎಲ್ಲ ಆಫ್ ಇದೆ ಸ್ಟ್ರೀಟ್ ಲೈಟ್. ಸೊ scating ಮಾಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಫುಲ್ ಟಯರ್ಡ್ ಆಗಿದೆ ಗೈಸ್ ನಿಜವಲ್ಲೂ. ಆ್ಯಕ್ಚುಲಿ ಶೂಟ್ ಮಾಡೋ ಶೂಟ್ ಮಾಡಿದೆ, ಬಟ್ ರೆಕಾರ್ಡ್ ಆಗಿಲ್ಲ. Day one of skating practice ಹೇಗಿದೆ ಅಂತ ಮನೇಲಿ ಹೋಗಿ ಹೇಳ್ತೀನಿ ಗೈಸ್. ಗೈಸು ಆ್ಯಕ್ಚುಲಿ ಇವತ್ತಿನ ವೀಡಿಯೋದಲ್ಲಿ ನಾನು ಮಾಡಿರೋ ಮಿಸ್ಟೇಕ್ ಏನಂದರೆ, ನೈಟ್ ಟೈಮಲ್ಲಿ ಹೋಗಿ ಆಲ್ಮೋಸ್ಟ್ ಆಲ್ಮೋಸ್ಟ್ ನಾವು ಹೋಗಿದ್ವಿ ಫೈವ್ ಫಿಫ್ಟಿಗೇನೋ ಗೈಸು. ಇವತ್ತು ನಾನು ಮಾಡಿರೋ ವೀಡಿಯೋ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ನನ್ನ ಕಡೆಯಿಂದ ಸಾರಿ ಕೇಳ್ತೀನಿ, because ನಾನು ಪ್ರಾಪರಾಗಿ ವೀಡಿಯೋ ಶೂಟ್ ಮಾಡಿಲ್ಲ, ಹಾಗೆ ಪ್ರಾಪರಾಗಿ scating ಪ್ರಾಕ್ಟೀಸು ಮಾಡಿಲ್ಲ ಡೇ ಒನ್. ಸೊ ನಾಳೆಯಿಂದ ಡೇ ಒನ್ ಅಂತ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಜಸ್ಟ್ scating ಹಾಕ್ಕೊಂಡು ತುಂಬ ವರ್ಷ ಆದಮೇಲೆ scating ಹಾಕ್ಕೊಂಡು ಡೈರೆಕ್ಟಾಗಿ ಫುಲ್ ಕಾನ್ಫಿಡೆಂಟ್ ವೀಡಿಯೋಸ್ ನೋಡ್ಕೊಂಡು ಹೋಗಿದ್ದೆ. ಬಟ್ ನಿಜವಾಗ್ಲೂ ಅದು ಆ ಥರ ಆಗಲ್ಲ ಗೈಸ್. ವೀಡಿಯೋಸ್ ನೋಡ್ಕೊಂಡು ಹೋಗಿ ಫಟ್ ಅಂತ ನಾನು ಆಡು ಅಂದರೆ ಫಸ್ಟ್ ಅಟೆಂಪ್ಟಲ್ಲೇ ನೀನು scating ಹೊಡ್ಬಿಡ್ತೆ ಅಂತ. ಸೊ ಹಾಗೆ ಜಸ್ಟ್ ಒಂದ್ಸಲ ಟ್ರೈ ಮಾಡೋಕ್ಕಂತ ಹೋಗಿದ್ದೆ. ಇದು ಡೇ ಒನ್ ಅಲ್ಲ, ನಾಳೆಯಿಂದ ಟ್ರೈ ಮಾಡೋಣ, ಬಟ್ ಇದು just day zero guys. Next ವ್ಲಾಗಲ್ಲಿ ನಾನು ಸ್ವಲ್ಪ ಜಲ್ದಿ ಆ ಲೊಕೇಶನ್ಗೆ ಹೋಗಿ vlog ಸ್ಟಾರ್ಟ್ ಮಾಡ್ತೀನಿ. ಬಟ್ ನೈಟ್ ಟೈಮಲ್ಲಿ ಮಾತ್ರ ಹೋಗಲ್ಲ, because ಸೊಳ್ಳೆ ಟಾರ್ಚರ್, ಮಸ್ಕಿಟೋಸ್ ಟಾರ್ಚರ್ ಮಾಡ್ತಾ ಇದೆ. ಅದರಲ್ಲಿ ನಾನು ನೈಟ್ ಟೈಮ್ ಅಂದ್ಬಿಟ್ಟು ಅದೊಂದು ಬೇರೆ. ಸೊ ಯಾವ ಥರ vlog ಮಾಡ್ಬೇಕಂತ ಅರ್ಥ ಆಗ್ತಿದ್ದಿಲ್ಲ ಅಲ್ಲಿ ಹೋಗಿ. ಅದಕ್ಕೆ ಅದಕ್ಕೋಸ್ಕರ ಅದಕ್ಕೋಸ್ಕರ ನಾನು ಒಂದಿಷ್ಟು ಒಂದಿಷ್ಟು ಮಿನಿಟ್ಸ್ ಮುಂಚೆನೇ ಹೋಗ್ಬಿಟ್ಟು vlog ಸ್ಟಾರ್ಟ್ ಮಾಡ್ತೀನಿ ಗೈಸ್. ಗೈಸು ಎಲ್ಲರಿಗೂ thank you so much for watching this scating vlog.
Eh, eh. Like sugar on my tongue, tongue, tongue.